ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ ಅಣ್ಣ.
ನಮಸ್ಕಾರ, you farming YouTube channel ನಾವು ಸ್ವಾಗತ ಅಣ್ಣ.
ಹಾ, thanks ಅಣ್ಣ.
ಇದೆ ನಿಮ್ಮ ನಿಮ್ಮ ಇನ್ಫಾರ್ಮೇಶನ್ ಹೇಳ್ಕೊಡೋಣ, ನಿಮ್ಮ ಪರಿಚಯ.
ನಮ್ಮ ಹೆಸರು ಕರಿಯಪ್ಪ ಅಂತ ಹೇಳಿ ಅಣ್ಣ. ನಮ್ದು ಇದೆ ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ದನಕನದೊಡ್ಡಿ ಅಂತ ಹೇಳಿ ಅಣ್ಣ. ಸುಮಾರು ಒಂದು 6 ವರ್ಷದಿಂದ ನಾವು ಸಾಗಾಣಿಕೆ ಮಾಡ್ತಿದೀವಿ ಅಣ್ಣ. ಅದು 6 ವರ್ಷದಿಂದ ಸಾಗಾಣಿಕೆ ಮಾಡ್ತಿದೀವಿ. ಮತ್ತೆ ನಮಗೆ ಒಂದು 200 ಕುರಿ ಅವಣ್ಣ. ಅವನ್ನೆಲ್ಲ ಬೈಲಲ್ಲಿ ಮೇಯಿಸ್ತೀವಣ್ಣ. ಮತ್ತೆ ಅದ್ರ ಜೊತೆ ಸಾಗಾಣಿಕೆಯನ್ನು ಮಾಡ್ತಿದೀವಿ. ಇದ್ರ ಜೊತೆ ನಾವು ವ್ಯಾಪಾರನು ಮಾಡ್ತೀವಣ್ಣ.
ಹೌದಾ?
ಹಾ.
ಇವು ಇವಾಗ ಕುರಿಗಳು ಎಷ್ಟಿದಾವಣ್ಣ ಇವು?
ಇವು ಟೋಟಲ್ ಎಲ್ಲ 100 130 ಮರಿ ಐತಣ್ಣ ಇದು.
130 ಮರಿ ಇದೆ ಅಣ್ಣ ಇದು.
130.
ಯಾವ ಕೆಂಗುರಿ ಮತ್ತೆ ಯಾವ ಯಾವ ಸಾಕ್ತಿದೆ?
ಇಲ್ಲ ಇಲ್ಲ, ಎಲ್ಲ ಪ್ಯೂರ್ ಕೆಂಗುರಿನೇ ಅಣ್ಣ ಇವು.
ಪ್ಯೂರ್ ಕೆಂಗುರಿನ?
ಎಲ್ಲ ಪ್ಯೂರ್ ಕೆಂಗುರಿ.
ಹಾ ಹಾ ಪ್ಯೂರ್ ಕೆಂಗುರಿನ ಸಾಕ್ತಾ ಇದ್ದೀರಾ ಅಣ್ಣ?
ಹಾ, ಪ್ಯೂರ್ ಕೆಂಗುರಿನ ಸಾಕಾಣಿಕೆ ಮಾಡ್ತಿದೀವಿ ಅಣ್ಣ ನಾವು.
ಹಾ.
ಸ್ಟಾರ್ಟಿಂಗ್ ಒಂದು 20 ಮರಿಯಿಂದ ಸ್ಟಾರ್ಟ್ ಮಾಡಿದೀವಿ ಅಣ್ಣ ನಾವು.
ಹಾಂ.
ಇದ್ರ ಬಗ್ಗೆ ಏನು ಅಷ್ಟು ಮಾಹಿತಿ ಇದ್ದಿಲ್ಲ. ನಾವು ಕುರಿ ಮೇಯ್ಸ್ಕೊಂತಾನೆ ಅದ್ರ ಜೊತೆ ಎಲ್ಲ ಚಿಕ್ಕವರಿಂದನೂ ಅದ್ರ ಜೊತೆಗಿನ ಆಟ ಆಡ್ತಿದ್ವಲ್ಲ, ಅದರಲ್ಲಿ ಎಲ್ಲ ಗೊತ್ತಾಯ್ತು ಸರ್, ಈ ತರ ಮೆಡಿಸಿನ್ ಮಾಡಿದ್ರೆ ಈ ತರ ಮರಿ ಚೆನ್ನಾಗ್ ಬರ್ತೈತೆ, ಈ ಸಣ್ಣ ಮರಿ ಇದ್ರೆ ಏನ್ ಮಾಡ್ಬೇಕು, ದೊಡ್ಡ ಮರಿ ಇದ್ರೆ ಅಂತ ಯಾವ ತರ ಮಾಡ್ಬೇಕು ಅಂತೇಳಿ ಎಲ್ಲ ಗೊತ್ತಾಯ್ತಣ್ಣ.
ಹಾಂ. ಹ್ಞೂ ಅಣ್ಣ. ಹಾಂ. ಹಾಂ.
ಆ ಅನುಭವ ತಿಳ್ಕೊಂಡು ಸ್ಟಾರ್ಟಿಂಗ್ ಒಂದ್ 20 ಮರಿ ಸಾಕಾಣಿಕೆ ಮಾಡಿದ್ವಿ.
ಹ್ಞೂ.
20 ಮರಿ ಮಾಡ್ತಾ ಮಾಡ್ತಾ 50, 60, 80, 100 ಮತ್ತೆ 150 ಸಾಕಿದ್ವಿ ನಾವು ಹೋದ್ ಬ್ಯಾಚ್.
ಹ್ಞೂ.
ಈಗ ಮರಿ Market ಶ್ರಾವಣ ಅಲ್ಲ, ಮರಿ Market ಒಂದ್ ಸ್ವಲ್ಪ ಡೌನ್ ಆಯ್ತಾ, ಹಂಗಾಗಿ 130 ಇರ್ಲ ಅಂತ ಹೇಳಿ ಸಾಕಾಣಿಕೆ ಮಾಡ್ತಿದೀವಿ ಅಣ್ಣ.
ಶ್ರಾವಣ ಮಾಸ. ಹಾಂ. ಇವಾಗ 130 ಸಾಕಾಣಿಕೆ ಮಾಡ್ತಿದ್ದೀರಾ.
130 ಸಾಕಾಣಿಕೆ ಮಾಡ್ತಿದ್ವಿ.
ಯಾವ ಯಾವ ಸಂತೆಯಿಂದ ಕುರಿನ ಪರ್ಚೇಸ್ ಮಾಡ್ತೀರಾ?
ನಾವು Kuknpalli, ಸಿನ್ನೂರು, ಅಮೀನಗಡ, ಹಾವೇರಿ, ಕೆರೂರು ಎಲ್ಲ ಮಾರ್ಕೆಟಿಗೆ ಹೋಗ್ತಿರ್ತೀವಣ್ಣ.
ಹಾಂ. ಹಾಂ.
ಆ ಒಂದೊಂದು ಮರಿ ಒಂದೊಂದು ಮಾರ್ಕೆಟ್ನಾಗ ಸಿಗ್ತೈತಣ್ಣ.
ಹಾಂ.
ಅಂದ್ರೆ ಅಮೀನ್ಗಡದ ಎಳಗ ಬೇಕಂದ್ರ ಇದು Kuknpalli, ಸಿನ್ನೂರಲ್ಲಿ ಸಿಗಲ್ಲ ಅದು.
ಹಾಂ.
ಎಳಗ ಅಂದ್ರೆ ಇದು ಅಮೀನಗಡ, ಕೆರೂರಲ್ಲಿ ಸಿಗ್ತೈತೆ.
ಕೆರೂರಲ್ಲಿ ಸಿಗುತ್ತೆ.
ಕೆರೂರು. ಇದು ನಮ್ಮ ಪ್ಯೂರ್ ಕೆಂಗುರಿ ಆದ್ರೆ Kuknpalli, ಸಿನ್ನೂರು, ಹಾವೇರಿಯಾಗ ಸಿಗ್ತೈತೆ ಇದು.
ಕೆಂಗೂರಿ ಅಂತ ಹಾವೇರಿ ಸಿಗ್ತದೆ.
ಹಾವೇರಿಯಾಗ ಸಿಗ್ತೈತೆ.
ನಿಮ್ಗೆ ಯಾವ Market ಸಮೀಪ ಆಗುತ್ತಾ?
ನಮ್ದು ಇದೆ ಲೋಕಲ್, ನಮ್ Kuknpalli ಹತ್ರ, ಸಿನ್ನೂರು ಹತ್ರ 80 ಕಿಲೋಮೀಟರ್.
ಹಾಂ. ಹಾಂ.
ಮತ್ತೆ ಹಾವೇರಿ 130 ಆಗುತ್ತೆ.
ಹಾಂ.
ಏನಪ್ಪ ಅಲ್ಲಿ ಹೋಗಲ್ಲ ನಾವು.
ಹಾಂ.
ಯಾರು ಅಲ್ಲಿ ನಮ್ಮ Market ಮರಿ ಇಲ್ಲಿ ಶಾರ್ಟೇಜ್ ಇದ್ರೆ ಮಾತ್ರ ಅಲ್ಲಿಗೆ ಹೋಗ್ತೀವಿ, ಅಲ್ಲಿಗೆ ಹೋಗ್ತೀವಿ.
ಅಲ್ಲಿಗೆ ಹೋಗ್ತಾರೆ. ಸರಿ ಸರಿ ಅಣ್ಣ. ನೀವು ಇವಾಗ ಕುರಿಗಳನ್ನ ತರ್ತೀರಲ್ಲ ಅಣ್ಣ, ಫಸ್ಟಿಗೆ ತಂದ್ಮ್ಯಾಗ ಇದ್ರ ಬಗ್ಗೆ ಮೆಡಿಸಿನ್ ಆಗ್ಲಿ ಫೀಡ್ ಆಗ್ಲಿ.
ಮೆಡಿಸನ್ ಇದ್ರ ಬಗ್ಗೆ ಇದ್ರದ್ದು ಐತಲ್ಲ, ನಾವು ಸಂತೆಯಿಂದ ತಂದ್ಮೇಲೆ ಬೆಲ್ಲದ ನೀರು ಕುಡಿಸ್ತೀವಿ ಅಣ್ಣ.
ಹಾಂ. ಹಾಂ.
ಬೆಲ್ಲದ ನೀರು ಕುಡಿಸಿ ಆದ್ಮೇಲೆ ಏನೈತಲ್ಲ, ಸ್ಟಾರ್ಟಿಂಗ್ ಬೆಲ್ಲದ ನೀರು ಕುಡಿಸ್ತೀವಿ.
ಸ್ಟಾರ್ಟಿಂಗ್. ಹಾಂ.
ಆಮೇಲೆ ಏನೈತಲ್ಲ, ಒಂದ್ ವಾರ ಬಿಟ್ಟು ಎಲ್ಲ ಡಿವಾರ್ಮಿಂಗ್ ಎಲ್ಲ ಮಾಡ್ತೀವಿ.
ಹಾಂ.
ಡಿವಾರ್ಮಿಂಗ್ ಮಾಡಾದ್ಮೇಲೆ PPR vaccine ಮಾಡ್ಕೊಂತೀವಿ.
ಹಾಂ.
ಮತ್ತೆ ಆಮೇಲೆ ಬೇಸಿಗೆ ಟೈಮಲ್ಲಿ ET ಮಾಡ್ಕೊಂತೀವಿ.
ಹಾಂ.
ಆಮೇಲೆ HS vaccine ಅಂತ ಬರುತ್ತೆ, ಅದನ್ನು ಮಾಡ್ಕೊಂತೀವಿ.
ಹಾಂ.
ಅದ್ರ ಜೊತೆ ಲಿವರ್ ಟಾನಿಕ್, ಬ್ರೂಟಾನ್, ಮರಿ ಎಲ್ಲ ಫೀಡ್ ತಿಂದಿಂದ ಅರಗಿಸ್ಕೊಳಕ್ ಅದು ಲಿವರ್ ಟಾನಿಕ್, ಬ್ರೂಟಾನ್, ಮತ್ತೆ ಶೈನಿಂಗ್ ಬರುತ್ತಣ್ಣ, ಅದಕ್ಕಾಗಿ ಅದನ್ನು ಬಳಸ್ತೀವಿ ನಾವು.
ಹಾಂ. ಶೈನಿಂಗ್ ಅದೇ ಎಷ್ಟೆಷ್ಟು ದಿನ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ವ್ಯಾಕ್ಸಿನ್ ಎಲ್ಲ ಮಾಡ್ತಿದ್ರ?
ನಾವು ಒಂದು ತಂದ್ಮೇಲೆ ET PPR ಮಾಡ್ಕೊಂತೀವಣ್ಣ.
ಹಾಂ.
ಒಂದ್ ವಾರ ಬಿಟ್ಟು ET vaccine ಮತ್ತೆ ಒಂದೊಂದು 15 ದಿನ ಮಾಡ್ಕೊಳ್ಳೋ ವ್ಯಾಕ್ಸಿನ್ ಅದಾವಣ್ಣ, 15 ದಿನ ಬಿಟ್ಟು ಮಾಡ್ಕೊಳ್ಳೋ ವ್ಯಾಕ್ಸಿನ್ ಅದಾವು. ಒಂದೊಂದ್ ಏನೈತಿಲ್ಲ ವಾರ ಬಿಟ್ಟು ವಾರ ಮಾಡ್ಕೊಳ್ಳೋ vaccine ಅದಾವು.
ಮಾಡ್ಕೊಳ್ಳೋ vaccine. ಅಂದ್ರೆ ಫಸ್ಟಿಗೆ ಕುರಿಗಳಿಗೆ ಯಾವುದೇ ತರ ರೋಗ ಬರ್ಲಾರ್ದಂಗೆ ಕಾಪಾಡ್ಕೊಂತ
ಕಾಪಾಡ್ಕೊಂತ ನಾವ್ ಮಾಡ್ಕೋಬೇಕಂದ್ರ ಸ್ಟಾರ್ಟಿಂಗ್ PPR vaccine ಮಾಡ್ಬೇಕು, ಒಂದ್ ವಾರ ಬಿಟ್ಟು ET vaccine, ಮತ್ತೆ ಅದ್ರ ಜೊತೆ ಲಿವರ್ ಟಾನಿಕ್, ಬ್ರೂಟಾನ, ಮತ್ತೆ ಕ್ಯಾಲ್ಸಿಯಂ ಸಿರಪ್ ಆಗಿರ್ಬೋದು, ಎಲ್ಲಾನು ನಾವು ಮರಿಗಳಿಗೆ ಹಾಕ್ತಿವಣ್ಣ.
ಹಾಕ್ತೀರಾ?
ಹಾಕ್ತಿವಿ.
ಫೀಡ್ ಯಾವ ಫೀಡ್ ಕೊಡ್ತೀರಾ?
ಫೀಡ್ ಇದೆ ಮೆಕ್ಕೆಜೋಳ ಮತ್ತೆ ಕಡ್ಲೆ ಹಿಂಡಿ, ಅದ್ರ ಜೊತೆ ಕೋಳಿ ಫೀಡ್ ಅನ್ನು ಕೊಡ್ತೀವಿ.
ಕೋಳಿ ಫೀಡ್.
ಕೋಳಿ ಫೀಡ್ ಕೊಡ್ತೀವಿ.
ಇದು ಹಸಿಮೇವು ಹಾಕಿದ್ರೆ ಬೇಸ್ ಏನ ಡ್ರೈ ಫುಡ್ ಹಾಕಿದ್ರೆ ಬೇಸ್?
ಡ್ರೈ ಫುಡ್ ಹಾಕಿದ್ರು ಬೆಸ್ಟ್ ಅಣ್ಣ. ಹಸಿ ಮೇವನ್ನ ಹಾಕ್ರಿ, ಚೆನ್ನಾಗ್ ಆಗುತ್ತೆ. ಅಂದ್ರೆ ಏನಪ್ಪಾ, ಅವು ಹಸಿ ಮೇವು ಒಂದು ದಿನಕ್ಕ ಒಂದೇ ಸಾರಿ ಕೊಡ್ಬೇಕಣ್ಣ. ಏಕ ಕೊಟ್ಬಿಟ್ಟು ಅಂದ್ರ ಮರಿ ಉಚ್ಕೊಂಡ್ಬಿಡ್ತಾವಲ್ಲ, ಮರಿ ನಾವು 15 ದಿನ ಮೇಯ್ಸಿದ್ದು ಎಲ್ಲ ಒಂದೇ ಅದು ಉಚ್ಕೊಂಡ್ಬಿಟ್ರೆ ಎಲ್ಲ ಬಸ್ ಬಿಡ್ತೈತಲ್ಲ, ಮರಿ ಗ್ರೋತಿಂಗ್ ಬರಲ್ಲ. ಹಸಿ ಮೇವು ಕೊಟ್ರೆ ಒಂದ್ ದಿನಕ್ಕೆ ಒಂದೇ ಟೈಮ್ ಕೊಟ್ರೆ ಸಾಕಣ್ಣ.
ಸಾಕು ಒಂದೇ ಟೈಮ್. ಇವಾಗ ನೀವು ಯಾರಿಗಾರ ಕುರಿ ಗಿರಿ ಬೇಕಾತಂದ್ರ ಪರ್ಚೇಸ್ ಗಿರ್ಚೇಸ್ ಮಾಡ್ಬೇಕಾದ್ರ ನೀವು ಹೋಗಿ ಮಾಡ್ತೀರಾ ಏನಣ್ಣ, ಯಾರ್ದ ಬ್ರೋಕರ್ ಕಡೆಯಿಂದ ತರ್ತೀರಾ?
ಏ ಇಲ್ಲ ಇಲ್ಲ ಅಣ್ಣ, ಬ್ರೋಕರ್ ಅಂದ್ರೆ ಮತ್ತೆ ಅವರು ಈಗ ಸಂತೆ ಅಂದ್ಮೇಲೆ ಅಣ್ಣ ಯಾಮಾರ್ಸೋರು ಇರ್ತಾರಣ್ಣ. ಲಾಟ್ ಅಂದ್ಮೇಲೆ ಒಂದು 50 ಮರಿ ಲಾಟ್ ಇತ್ತಂದ್ರ ಅದ್ರಾಗ ಒಂದು 30 ಮರಿ ಚೆನ್ನಾಗಿರೋ ಇರ್ತಾವಣ್ಣ. ಮದ್ದಕ್ಕೆಲ್ಲ ರೇಟ್ ಕಡಿಮೆ ಹಾಕ್ಬೇಕಂತ ಹೇಳಿ ಮದ್ದಕ್ಕೆ ಸುಸ್ತಿರೋ ಮರಿ, ಕಾಯಿಲೆ ಇರೋ ಮರಿ ಹಾಕ್ಬಿಡ್ತಾರ. ಆದ ಕಾರಣದಿಂದ ನಾವು ಯಾರೇ ಬಂದ್ರು ಯಾರ ಕಡೆಯಿಂದ ನಾವು ಹೋಗ್ಕೊಡಲ್ಲ ಅಣ್ಣ. ಎಲ್ಲ ನಮ್ಮ ಹತ್ರನೇ ನಮ್ಮ ಫಾರ್ಮ್ನಾಗ ನಾವು ಸೆಟ್ ಮಾಡಿರೋ ಮರಿ ಬೇಕಾದ್ರೆ ಅವ್ರಿಗೆ ಕೊಡ್ತೀವಣ್ಣ. ಇಲ್ಲಪ್ಪ ನಮಗೆ ಸಂತೆಯಿಂದಾನೇ ಕೊಡಿಸ್ಕೊಡ್ರಿ ಅಂದ್ರೆ ನಾವು Kuknpalli ಸಿನ್ನೂರ್ ಸಂತೆಗೆ ಬಂದ್ರಣ್ಣ, ನಾವು ಅವ್ರಿಗೆ ನಮ್ಮ ಮನೆಗೆ ಯಾವ ತರ ಮರಿ ತಗೊಂತೀವಲ್ಲ ಆ ತರ ಮರಿ ನಾವು ಸೆಲೆಕ್ಷನ್ ಮಾಡ್ಕೊಡ್ತೀವಿ.
ಸೆಲೆಕ್ಷನ್ ಮಾಡ್ತೀವಿ.
ಸೆಲೆಕ್ಷನ್ ಮಾಡಿ ಕೊಡ್ತೀವಿ.
ಅಂದ್ರೆ Market ಅಲ್ಲಿ ನೀವಾಗೆ ಇವಾಗ ಲಾಟ್ ಗಟ್ಲೆ ಸಿಗ್ತಾವೇನ ಇದ್ರೊಳಗ ಆರ್ಸಿ ಅಂತ ಇದು ಮಾಡಿ?
ಲಾಟ್ನಾಗ ಇರ್ತಾವಣ್ಣ ಅವು, 150 ಲಾಟ್ ಇರ್ತಾವ. ಅದ್ರಾಗ ಕೆಂಗುರಿನೂ ಒಂದೊಂದ್ ಬ್ಯಾಚ್ ಇರ್ತಾವಣ್ಣ. ಒಬ್ಬೊಬ್ರು ಏನಂದ್ರ ರೇಟ್ ಕಡಿಮೆ ಇರ್ತೈತಿ, ಲಾಭ ಮಾಡ್ಕೊಳಕ್ ಆಂಧ್ರ ಮರಿ ತಂದು ಬಿಡ್ತಾರಣ್ಣ. ಇವು ಆ ಕಡೆ ಗೋರಿಬೆನ್ನೂರು, ಬೆಂಗಳೂರು ಭಾಗದವ್ರು ಬರ್ತಾರಲ್ಲ, ಅವ್ರಿಗೆ ಆಂಧ್ರ ಮರಿ ಕೆಂಗೂರಿ ಗೊತ್ತಾಗಲ್ಲ. ನೈಟ್ ವ್ಯಾಪಾರ ಮಾಡ್ಕೊಂಡ್ಬಿಡ್ತಾರಲ್ಲ. ಆಂಧ್ರ ಮರಿ ತಗೊಂಡೋಗಿ ನೀವು 6 ತಿಂಗಳಲ್ಲ ಒಂದ್ ವರ್ಷ ಮೇಯಿಸಿದ್ರು ಅದ್ರಾಗೆ ಗ್ರೋತಿಂಗ್ ಬರಲ್ಲ, ಅದ್ರಾಗ ಲಾಭ ಕಾಣಕ್ ಆಗಲ್ಲ. ನಮ್ಮ ಕೆಂಗುರಿ ಆದ್ರೆ ಒಂದ್ 100 500 ರೂಪಾಯಿ 500 ರೂಪಾಯಿ ಜಾಸ್ತಿ ಹಾಕ್ಬೋದು. ಇದ್ರ ಮೇಲೆ ಬಂಡವಾಳ ಹಾಕಿದ್ ಏನೈತಲ್ಲ, ನೀನು 2.5-3 ತಿಂಗಳು ಆರಾಮ್ ವರ್ಕೌಟ್ ಆಗತ್ತ, ಮೇಯ್ಸ್ಕೋಬೇಕು.
Workout.
ಇದು ಮಾತ್ರ ಗ್ರೋತಿಂಗ್ ಚೆನ್ನಾಗೈತೆ. ಇದಕ್ಕೆ Marketing ಐತೆ ಅಣ್ಣ, 365 ದಿನ ಡಿಮಾಂಡ್ ಐತಿ. ಆಲ್ ಓವರ್ ಕರ್ನಾಟಕ ಎಲ್ಲಾ ಕಡೆಗೆ ಡಿಮಾಂಡ್ ಐತಿ ಇದು. ಇದನ್ನ ಸಾಕಿದ್ರೆ ಮಟನ್ ಪರ್ಪಸ್ಗೆ ಆದ್ರೂ ಚೆನ್ನಾಗಿ ಸೇಲ್ ಐತಣ್ಣ ಇದು. ಎಲ್ಲಾ ಕಡೆ Market ಚೆನ್ನಾಗೈತಲ್ಲ, ಆದ ಕಾರಣ ಬೆಂಗಳೂರು, ಮೈಸೂರು, ಬೆಂಗಳೂರು ಸುತ್ತಮುತ್ತ ಭಾಗ ಎಲ್ಲ ಐತಲ್ಲ, ಇದನ್ನೇ ತಗೊಂಡ್ ಹೋಗ್ತಾರ, ಕೆಂಗೂರಿನ ತಗೊಂಡ್ ಹೋಗ್ತಾರ.
ಕೆಂಗೂರಿನ.
Marketing ಚೆನ್ನಾಗೈತಿ ಅವ್ರಿಗೂ. ಇದರಿಂದ ವರ್ಕೌಟ್ ಐತಣ್ಣ. ವಾರ ಒಂದ್ 40-50 ಗಾಡಿ ಬರುತ್ತೆ ನಮ್ಮ Kuknpalli ಸಿನ್ನೂರ್ಗೆ.
ಅಂದ್ರೆ ಕೆಂಗುರಿ ಡಿಮ್ಯಾಂಡ್ ಬಾಳ ಅಣ್ಣ, ಏನ್ ಅಮ್ಮಿನ ಗಡಕ್ಕ?
ಇದ ಇಲ್ಲ, ನಮ್ ಕೆಂಗೂರಿಗೆ ಡಿಮ್ಯಾಂಡ್ ಬಾಳ. ಯಾಕಂತಂದ್ರ ಇದು ಅಮೀನಗಡದ ಎಳಗ ಅಂದ್ರ ಒಂದು ಬಕ್ರಿ ಟೈಮ್ಗೆ ಅದು ಬಾರಿ ಡಿಮ್ಯಾಂಡ್ ಇರ್ತೈತಿ. ಅದನ್ನ ಒಂದ್ ವರ್ಷ ಮೇಯಿಸ್ಬೇಕಣ್ಣ ನಾವು.
ಬಕ್ರಿ ಟೈಮಿಗೆ ಅಷ್ಟೇ ಡಿಮ್ಯಾಂಡ್.
ಒಂದ್ ವರ್ಷ ಮೇಯಿಸಿ ಒಂದು 10ರಿಂದ 15 ಸಾವಿರ ಲಾಭ ತೆಗಿಬೋದು. ಅದು ಒಂದ್ ವರ್ಷ ಮೇಯಿಸೋದು ಖರ್ಚು ಜಾಸ್ತಿ ಬಂದ್ಬಿಡ್ತೈತೆ. ಇವು ನಮ್ ಕೆಂಗುರಿ ಆದ್ರ ವರ್ಷಕ್ಕೆ ನಾಲ್ಕು ಬ್ಯಾಚ್ ಮೇಯಿಸ್ಬೋದು ಇವನ್ನ. ಮೂರ್ ಮೂರ್ ತಿಂಗಳಿಗೆ, ಮೂರ್ ಮೂರ್ ತಿಂಗಳಿಗೆ. ವರ್ಷಕ್ಕೆ ನಾಲ್ಕು ಬ್ಯಾಚ್ ಅಂದ್ರ 3 ತಿಂಗಳಿಗೆ ಬರೇ 3,000 ಉಳಿಲಿ. 3,000 ಉಳಿದ್ರು ಎಷ್ಟಾಯ್ತು? 100 ಮರಿಗೆ 3 ಲಕ್ಷ ಆಯ್ತು 3 ತಿಂಗಳು.
ಅದೇ ಅದೇ ಅಣ್ಣ. ಇವಾಗ ಒಂದು ಮರಿಗೆ ತಿಂಗಳ ಅಂದ್ರೆ ಖರ್ಚು ಎಷ್ಟು ಬರ್ಬೋದು?
ತಿಂಗಳಿಗೆ 1,000 ರೂಪಾಯಿ ಖರ್ಚು ಬರ್ತೈತೆ.
ಒಂದ್ ಮರಿಗೆ 1,000 ರೂಪಾಯಿ ಖರ್ಚು.
ನಾವು ಇದನ್ನ 3 ತಿಂಗಳು ಮೇಯ್ಸಲ್ಲ ಅಣ್ಣ ನಾವು. ಚಿಕ್ಕ ಮರಿ ತಗೊಂಬಂದ್ರ 3 ತಿಂಗಳು ಮೇಯಿಸ್ತೀವಿ. ಸಣ್ಣ ಮರಿ ಆತಂದ್ರ ಒಂದು 3 ತಿಂಗಳು ಮೇಯಿಸ್ಬೇಕು ನಾವು. ಏನಂದ್ರೆ 7, 7, 7,200, 7.5 ತನಕ ನಾವು ಮರಿ ಹಾಕ್ತಿವಣ್ಣ. ನಾವು ಒಂದ್ ತಿಂಗಳ ಮೇಲೆ 10 ದಿನ ಮೇಯಿಸ್ತೀವಿ. ಅದಕ್ಕೆ 1,000 ಖರ್ಚು ಬರ್ತೈತಿ. ಅದ್ರ ಜೊತೆ ನಾವು ಮೇವು, ಫೀಡ್ ಮತ್ತೆ ಒಟ್ಟಿಂದ ಎಲ್ಲ ಖರ್ಚು 1,000 ಬರ್ತೈತಣ್ಣ. ಇದ್ರ ಮೇಲೆ ನಾವು 8,000, 7.5ಗೆ ಮರಿ ತಂದಿರ್ತೀವಲ್ಲಣ್ಣ, 8.5, 1,000 ಖರ್ಚು, 9.5, 9,600. Market ಚೆನ್ನಾಗಿದ್ದಾಗ 10,000 ತನಕ ನಾವು ಮಾರಿವಣ್ಣ.
ಮಾರಿ.
ಮಾರಿ ಚೆನ್ನಾಗೈತಿ. ಇದ್ರಾಗ ಹೋದ್ ಸಲ ಹೋದ್ ಬ್ಯಾಚ್ನಾಗ ಮರಿ ಮೇಲೆ ಒಂದ್ 1200, 1500 ಸಿಕ್ಕಿತ್ತು ಒಂದ್ ತಿಂಗಳ 40 ದಿವಸಕ್ಕೆ.
ಸಿಕ್ಕಿತ್ತು. 40.
ಹೋದ್ ಸಲ ಏನೈತಲ್ಲ, 2,000 ತನಕನೂ ಸಿಕ್ಕಿತ್ತಣ್ಣ. Market ಚೆನ್ನಾಗಿತ್ತು. ಈಗ Market ಒಂದ್ ಸ್ವಲ್ಪ ಕಡಿಮೆ ಅಣ್ಣ.
ಅಂದ್ರೆ ಶ್ರಾವಣ ಮಾಸ ಇರೋದ್ರಿಂದ ಕಡಿಮೆ.
ಹಂಗಾಗಿ ಒಂದ್ ಸ್ವಲ್ಪ ಕಡಿಮೆನ ಹಾಕಿವಣ್ಣ ಮರಿ ನಾವು.
ಹಾ ಹಾ ಇವಾಗ ಏನ್ ಇದು ಮರಿಗಳನ್ನ ಏನು Marketing ಒಯ್ದು ಇದು ಮಾಡ್ತೀರಾ ಏನಣ್ಣ, ಇಲ್ಲೇ ಬರ್ತಾರಣ್ಣ?
ಇಲ್ಲ ಅಣ್ಣ, ನಮ್ಗೆ ಇಲ್ಲಿಯೇ ಬರ್ತಾರೆ. ನಾವು ಫಸ್ಟ್ ಎಲ್ಲ Market ಹೋಗ್ತಿದ್ವಿ. ಇವಾಗ YouTube, ಫೇಸ್ಬುಕ್ ಎಲ್ಲ ನಾವು ನಮ್ ವಿಡಿಯೋ ಎಲ್ಲ ನಮ್ ಫಾರ್ಮ್ಗೆಲ್ಲ ಸುಮಾರು ಜನ ಬಂದ್ರ ಅಣ್ಣ ಸರ್. ಎಲ್ಲ ಬಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರಲ್ಲ, ಅವಾಗ ನಾವು Marketing ಚೆನ್ನಾಗಾಯ್ತಣ್ಣ, ಹೆಲ್ಪ್ ಆಯ್ತು. Market ಎಲ್ಲ ಇಲ್ಲೇ ಬಂದು ತಗೊಂಡ್ ಹೋಗ್ತಾರ.
ಇವಾಗ ಯಾರಿಗಾರ ಬೇಕಂದ್ರ ಅಣ್ಣ, ಇವಾಗ ನಿಮ್ ನಂಬರ್ ಹಾಕಿರ್ತೀವಿ, ನಿಮ್ ನಂಬರ್ ಒಂದ್ಸಲ ಹೇಳ್ಬಿಡ.
8088938325 ಅಣ್ಣ. ಯಾವಾಗ ನಮ್ಮ ದೊಡ್ಡ ಮರಿ ಆದ್ರೂ ಕೊಡ್ತೀವಣ್ಣ, ಮತ್ತೆ ಚಿಕ್ಕ ಮರಿ, ಸಾಕು ಮರಿ ಆಗಿದ್ರು ನಮ್ಮ ಹತ್ರ ಸಿಗ್ತವೆ. ನಮ್ಮ ಫಾರ್ಮ್ನಾಗೆ ಮರಿ ಇರೋ ಬೇಕಾದ್ರೂ ಕೊಡ್ತೀವಿ, ಮತ್ತೆ ಸಂತೆಲಿ ಇರೋ ಬೇಕಾದ್ರೂ ನಾವು ಸೆಲೆಕ್ಷನ್ ಮಾಡ್ಕೊಡ್ತೀವಿ.
ಇವಾಗ ಹೊಸದಾಗಿ ಸಾಕಾರಿಗೂ Market ಅಲ್ಲಿ ಕೊಡ್ಸಂದ್ರೆ ಕೊಡಿಸ್ತೀರಿ, ಇಲ್ಲಾಂದ್ರೆ ರೆಡಿ ಮಾಡಿದ್ದು ನಿಮ್ ಕಡೆ ಇದ್ದಿದ್ದು ಕೊಡು ಅಂದ್ರೆ ಕೊಡ್ತೀರಿ?
ಕೊಡ್ತೀವಿ ಅಣ್ಣ, ಕೊಡ್ತೀವಿ.
ಕೊಡ್ತೀರಿ.
ಹಾ.